ನಮಸ್ಕಾರ ರೀ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಬರ್ರಿ ಇವತ್ತು ಉತ್ತರ ಕರ್ನಾಟಕ ಅಡಿಗೆ ಮನೆಗೆ. ಇವತ್ತೇನ್ ಸ್ಪೆಷಲ್ ಪಾ ಅಂತಂದ್ರ ಬೆಂಡಿಕಾಯಿ ಪಚಡಿ ರೀ. ಹೆಂಗ್ ಮಾಡೋದು ಅಂತ ಹೇಳಿ ನೋಡೋಣ ಬರ್ರಿ. ಫಸ್ಟ್ ಎಳೆ ಬೆಂಡಿಕಾಯಿನ ತಗೋರಿ ಒಂದ್ ಸ್ವಲ್ಪ. ನೋಡ್ರಿ, ಎಳೆ ಎಳೆದು ಫಸ್ಟ್ ಒಂದ್ ಚಲೋ ಹೊತ್ನಂಗ ವಾಶ್ ಮಾಡ್ಕೊರಿ. ವಾಶ್ ಮಾಡ್ಕೊಂಡಾದ್ಮ್ಯಾಗ ಒಂದ್ ಸಣ್ಣಂಗೆ ಹೆಚ್ಚಬೇಕ್ರಿ ಅವನ್ನ. ನೋಡ್ರಿ, ಹುಳ ನೋಡ್ಕೊಂತ ಹೆಚ್ಚ್ರಿ. ಹೆಚ್ಚಾದ್ಮ್ಯಾಗ, ಸಣ್ಣಂಗೆ ಹೆಚ್ಚಾದ್ಮ್ಯಾಗ ಅವನ್ನ ಫ್ರೈ ಮಾಡ್ಬೇಕ್ರಿ ಚಲೋ ಹೊತ್ನಂಗ. ಅದ್ರ ಲೌಳ್ ಲೌಳ್ ಇರ್ತೈತಿ ನೋಡ್ರಿ, ಅದೆಲ್ಲ ಹೋಗ್ಬೇಕ್ರಿ ಅದು ಫಸ್ಟ್ ಆಫ್ ಆಲ್. ಆಮ್ಯಾಗ ಸಣ್ಣಂಗೆ ಹೆಚ್ಚಿಟ್ಕೊರಿ ಅಂತ ಎರಡರಿಂತ ಮೂರು ಈರುಳ್ಳಿನ ಹೆಚ್ಚಿಟ್ಕೊಂಡಿರ್ಬೇಕ್ರಿ ಸಣ್ಣಾಗಿ. ಅವನು ಸತ್ಯಕ ಇದಕ್ಕೆ ಹಾಕಿ ಚಲೋ ಹೊತ್ನಾಗ ಫ್ರೈ ಮಾಡ್ಕೋಬೇಕ್ರಿ. ಈರುಳ್ಳಿ ಯಾವಾಗ ಹಾಕೋಬೇಕಪ್ಪ ಅಂತಂತ ಹೇಳಂದ್ರೇನ್ರಿ, ಆಲ್ಮೋಸ್ಟ್ ಆಲ್ ಬೆಂಡಿಕಾಯಿ ಫ್ರೈ ಆಗಿರ್ಬೇಕ್ರಿ. ಅವಾಗ ಈರುಳ್ಳಿ ಹಾಕೊಂಡು ಫ್ರೈ ಮಾಡ್ಕೋಬೇಕ್ರಿ ಮತ್ತೊಂದ್ಸತ ಒಂದ್ 5 ನಿಮಿಷ. ಆಮ್ಯಾಗ ನಿಮ್ಗೆ ಎಷ್ಟು ಬೇಕು ನೋಡ್ರಿ ಅಷ್ಟು ರುಚಿಗೆ ತಕ್ಕಷ್ಟು ಖಾರದ ಪುಡಿ, ಆಮೇಲೆ ಗುರಳ್ ಪುಡಿ ನೋಡ್ರಿ. ಗುರಳ್ ಪುಡಿ ಅನ್ಕಾರ ಮ್ಯಾಂಡೇಟರಿ ರೀ, ಇದಕ್ಕೆ ಬೇಕಾ ಬೇಕು, ಹಾಕ್ಲೇಬೇಕು ನೋಡ್ರಿ. ಗುರಳ್ ಪುಡಿ ಹಾಕ್ಬೇಕ್ರಿ. ಆಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ನಿಮ್ಗೆ ಎಷ್ಟು ಬೇಕು ನೋಡ್ರಿ ಅಷ್ಟು ಉಪ್ಪು ಹಾಕೋರಿ. ಮೇಲೆ ಒಂದೆರಡು ರಸ ನಿಂಬೆ ಹಣ್ಣು ಹಿಂಡ್ಕೋಬೇಕು ನೋಡ್ರಿ. ಅಂದ್ರೆ ಬಾಯಿ ಒಳಗೆ ಟೇಸ್ಟ್ ಭಾಳ ಚಲೋ ಆಕೈತ್ರಿ. ಈಗ ಇದನ್ನ ಮತ್ತೊಂದು ಅಂದ್ರೆ ಈಗ ಇದನ್ನ ಆಲ್ಮೋಸ್ಟ್ ಗ್ಯಾಸ್ ಆಫ್ ಮಾಡಿಬಿಡ್ರಿ. ಆಫ್ ಮಾಡಿದಿ ರೊಟ್ಟಿ ಜೊತೆ ಚಪಾತಿ ಜೊತೆ ತಿನ್ನಾಕನ್ಕ ರೆಡಿ ಆತ. ಒಂದ್ಸಲ ನಿಮ್ಮೆಲ್ಲ ಮಾಡ್ಕೊಂಡು ನೋಡ್ರಿ, ಭಾಳ ಚಲೋ ಆಗಿರ್ತೈತಿ, ಟೇಸ್ಟ್ ಆಕೈತಿ. ಪ್ಲೀಸ್ ಎಲ್ಲರೂ ನನ್ನ channel like, share, subscribe, comment ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ನೋಡ್ರಿ, ಇವತ್ತು ನಮ್ಮ ಹುಬ್ಳಿ ಒಳಗೆ ಜಗ್ಗಷ್ಟು ಮಳೆ ಆಗ್ಬಿಟ್ಟೈತಿ. ನೋಡ್ಬೋದು ಎಲ್ಲ ನಮ್ಮ ಸುತ್ತಮುತ್ತ ಮಸ್ತ್ ಆಗೈತಿ ನೋಡಿ. ಹಂಗ ನೋಡ್ರಿ, ಭಾಳ ದಿನ ಆದ್ಮ್ಯಾಗ ಮಳೆ ಆತಂದ್ರ ವೆದರ್ ಭಾಳ ಲೈಕ್ ಆಗ್ತೈತಿ ನೋಡ್ರಿ ಎಲ್ಲರಿಗೂ. ಹಂಗ ನನಗೂ ಭಾಳ ಲೈಕ್ ಆತ್ರಿ ಮಳೆ ಬಂದ ಕೂಡಲೇ. ನಂಗೂ ಒಂದು ಸ್ವಲ್ಪ ಆಟಾಡ್ಬೇಕು ಅನಸ್ತಾ, ಆಟಾಡಿದೆ. ಆಮ್ಯಾಗ ಸ್ವಲ್ಪ ಟೆರೆಸ್ ಮ್ಯಾಗ ಹೋಗಿ ಆಟಾಡಿದೆ, ಆಮ್ಯಾಗ ಒಂದು ಸ್ವಲ್ಪ ತಳಗ ಆಟಾಡಿದೆ. ಎಲ್ಲರೂ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ.